ಹಂದಿ ರಕ್ತ ಬಳಸಿ dboss darshan thugudeepa ಜೀವ ತೆಗೆಯಲು ಹೊಂಚು ಹಾಕುತ್ತಿದ್ದಾರಾ ಗುರು? dboss darshan thugudeepa ಇಪ್ಪತ್ತೈದು ವರ್ಷಗಳಲ್ಲಿ ದೊಡ್ಡ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದಾರೆ. ಈ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ dboss Darshan Thoogudeepa box office ಸುಲ್ತಾನ ಆಗಿ ಮೆರೆದಿದ್ದರು ಅನ್ನೋದು darshan thugudeepa ಅವರ ಅಭಿಮಾನಿಗಳ ಹೆಮ್ಮೆಯಾಗಿದೆ. ಹೀಗಿದ್ದಾಗಲೇ darshan thugudeepa ನೂರಾರು ಶತ್ರುಗಳನ್ನ ಎದುರು ಹಾಕಿಕೊಂಡು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೆರೆಯುತ್ತಿದ್ದರು. dboss darshan thugudeepa ಸಿನಿಮಾಗಳು ಅಂದ್ರೆ ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅನ್ನೋದು darshan thugudeepa ಅವರ ಅಭಿಮಾನಿಗಳ ಮಾತು. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಒಂದು ಸಿನಿಮಾಗೆ ತೆಗೆದುಕೊಳ್ತಾರೆ ನಟ darshan thugudeepa ಅವರು ಅನ್ನೋ ಮಾತುಗಳು ಕೂಡ ಓಡಾಡುತ್ತವೆ. ಹೀಗೆ dboss darshan thugudeepa ಅವರ ಬೆಳವಣಿಗೆ ಸಹಿಸದ ಕೆಲವರು ಹಂದಿ ರಕ್ತ ಬಳಸಿ dboss darshan thugudeepa ಜೀವ ತೆಗೆಯಲು ಮುಂದಾಗಿದ್ದಾರಾ? ಹೌದು, ಮಾಟ ಮತ್ತು ಮಂತ್ರ ಮಾಡಿಸುತ್ತಾ ಜೀವ ತೆಗೆಯುವುದು ಮತ್ತು ಸಾಯಿಸುವುದು ಕುರಿತಾಗಿ ನಾವು ಕೇಳಿರುತ್ತೀವಿ. ಅದರಲ್ಲೂ ಶತ್ರುಗಳ ನಾಶಕ್ಕೆ ಮಾಟ ಮತ್ತು ಮಂತ್ರ ಮೊರೆ ಹೋಗ್ತಾರೆ ಬಹುತೇಕರು. ಅದೇ ರೀತಿಯಾಗಿ ಹಂದಿ ರಕ್ತ ಬಳಸಿ dboss darshan thugudeepa ಜೀವ ತೆಗೆಯಲು ಹೊಂಚು ಹಾಕುತ್ತಿದ್ದಾರಾ? ರೇಣುಕಾಸ್ವಾಮಿ ಕೊಲೆ ಕೇಸಿಗೂ ಮೊದಲು darshan thugudeepa ಅವರಿಗೆ ವಿರೋಧಿಗಳಲ್ಲೇ ಸೇರಿ ಸ್ಕೆಚ್ ಹಾಕಿ ಮಾಟ ಮತ್ತು ಮಂತ್ರ ಮಾಡಿಸಿರುವ ಸ್ಫೋಟಕ ಸಂಗತಿ ಬಯಲಾಗಿದೆ. ಇದೇ ವಿಚಾರದ ಬಗ್ಗೆ ವರದಿ ಕೂಡ ಹೊರಬಿದ್ದಿದೆ. dboss darshan thugudeepa ಮೊದಲಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದರು. ಆದರೆ ಆ ನಂತರ dboss darshan thugudeepa ಅವರ ವಿರೋಧಿಗಳ ಕುತಂತ್ರದ ಹಿನ್ನೆಲೆ dboss darshan thugudeepa ಅವರು ಬಳ್ಳಾರಿ ಜೈಲಿಗೆ ಹೋಗುವಂತೆ ಆಗಿತ್ತು ಎಂಬ ಭಾರೀ ಗಂಭೀರ ಆರೋಪ ಹೇಳಿಬಂತು. ಹೀಗಿದ್ದಾಗ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ dboss darshan ಅವರ ಅಂದಹಾಗೆ ಚಾಮರಾಜನಗರದ ಮೂಲಕ ಬಂದಿದ್ದ ಮಾಂತ್ರಿಕರ ತಂಡವೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಈ ರೀತಿಯಾಗಿ dboss darshan thugudeepa ಅವರ ವಿರುದ್ಧ ಮಾಟ ಮಂತ್ರ ಮಾಡಿಸಿ ಹೋಗಿದ್ರು ಎಂಬ ಆರೋಪ ಕೇಳಿಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ darshan thugudeepa ಸಿನಿಮಾಗಳು ದೊಡ್ಡ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದವು. ಅಲ್ಲದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಒಳಗೆ ಅತಿ ಹೆಚ್ಚು ಸಂಭಾವನೆ ಪಡೆದಿದ್ದರು. ನಟ ಎಂಬ ಕೀರ್ತಿ ಕೂಡ darshan thugudeepa ಅವರಿಗೆ ಇತ್ತು. ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ channel. Thank you, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.